ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel.
Mummy.
ಎಲ್ಲರ ಲೈಫಲ್ಲಿ ಇದ್ದಂಗೆ ಪ್ರತಿಯೊಬ್ರಿಗೂ ಅವ್ರದ್ದೇ ಆದಂಥ ಕೆಲವೊಂದಷ್ಟು ರೋಟೀನ್ಸ್ಗಳಂತೂ ಇದ್ದೇ ಇರುತ್ತೆ. ಈಗ ಮನೆ ಕೆಲಸ ಮಾಡೋದಾಗಲಿ ಅಥವಾ ಆಚೆ ಹೋಗೋದಾಗಲಿ ಅಥವಾ ಇನ್ ಕೇಸ್ ಮಕ್ಕಳಿದ್ರೂ ಅಷ್ಟೇ, ಅವರು ಪಾಪ ಈಗ ಹಾಲಿಡೇಸ್ ಮನೇಲಿರ್ತಾರೆ, ಓಕೆ, ಮಿಕ್ಕಿದ ದಿನ ಎಲ್ಲ ಸ್ಕೂಲ್ಗೆ ಹೋಗೋದು ಬರೋದು ಹಾಗೆ ಅಲ್ವಾ. ಪ್ರತಿಯೊಬ್ಬರಿಗೂ ದಿನಚರಿ ಅಂತೂ ಇದ್ದೇ ಇರುತ್ತೆ, ಅದು ಬದಲೇ ಆಗೋದಿಲ್ಲ, ಆ ರೀತಿ ಇರುತ್ತೆ. ಇನ್ನು ನಮ್ಮ ದಿನಚರಿ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಒಂದು ಗ್ಲಾಸ್ ನೀರು ಕುಡ್ದು ಕಾಫಿ ಟೀ ಇದರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಮಕ್ಕಳಿಗೆಲ್ಲ ಹಾಲು ಎಲ್ಲ ಕೊಟ್ಟಾಯಿತು. ಇನ್ನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋಣ ಅಂದ್ಬಿಟ್ಟು ಹಾಕೋಕ್ಕಿಟ್ಟಿದ್ದೀನಿ. ಇದೇನಂದರೆ ವಾಷಿಂಗ್ ಮಿಷಿನ್ ಮೇ ಬಿ ಅಕ್ಷಯ ಪಾತ್ರೆ ಅನಿಸುತ್ತೆ. ನೀವು ಎಷ್ಟು ಬಟ್ಟೆ ಹಾಕಿ ಪದೇ ಪದೇ ಬಟ್ಟೆ ಅಂತೂ ರಾಶಿ ಬೀಳ್ತಾನೇ ಇರುತ್ತೆ. ಹ್ಯಾಂಡ್ ವಾಶ್ ಮಾಡೋದು ಅಷ್ಟೇ, ಈ ವಾಷಿಂಗ್ ಮಿಷಿನ್ಗೆ ಹಾಕೋದು ಅಷ್ಟೇ, ಬಟ್ಟೆಗಂತೂ ಬರನೇ ಇರಲ್ಲ. ಆ ಥರ ಪ್ರತಿ ಸಲ ಇದೇ ಆಗೋಗ್ಬಿಡುತ್ತೆ. ಇನ್ನು ಮಗನ ಶೂ ಏನೇನಿತ್ತು ಎಲ್ಲ ವಾಶ್ ಮಾಡೆಲ್ಲ ಇಟ್ಟೆ. ಒಂದು ಏನಂದರೆ ವೈಟ್ ಯೂನಿಫಾರ್ಮ್ ಯಾಕಾದರೂ ಕೊಟ್ಟಿದ್ದಾರೋ ಅನ್ಸ್ಬಿಟ್ಟಿದೆ ನನಗಂತೂ. ಏನಂದರೆ ಈ ಸ್ಯಾಟರ್ಡೆ ಎಲ್ಲ ಹೋಗ್ತಾನೆ ಅಲ್ವಾ, ಜಸ್ಟು ಹಾಫ್ ಡೇ ಮಾತ್ರ ಇರುತ್ತೆ ಸ್ಕೂಲ್ ಅಷ್ಟೇ. ಬರೋ ಟೈಮಲ್ಲಂತೂ ಅದು ವೈಟ್ ಯೂನಿಫಾರ್ಮೆಲ್ಲ ಫುಲ್ಲು ಕಲರ್ಫುಲ್ಲಾಗಿರುತ್ತೆ. ಆ ಥರ ಎಲ್ಲ ಪೆನ್ ಮಾರ್ಕು, ಪೆನ್ಸಿಲ್ ಮಾರ್ಕು ಅದು ಇದು ಎಲ್ಲ ಗಲೀಜು ಮಾಡ್ಕೊಬಂದ್ಬಿಡ್ತಾನೆ. ಅದು ನೈಟೆಲ್ಲ ನೆನೆಸಿ ಬೆಳಗ್ಗೆ ಹೊತ್ತು ಅದನ್ನು ಉಜ್ಜಿ ವಾಶ್ ಮಾಡೋ ಹೊತ್ತಿಗೆ ಸಾಕು ಅನ್ಸ್ಬಿಡುತ್ತೆ. ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ರಂತೂ ಗಲೀಜೇ ಹೋಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ವೈಟ್ ಯೂನಿಫಾರ್ಮ್ ಏನಿದೆ ಮಿಕ್ಕಿದ ಯೂನಿಫಾರ್ಮು ಅಷ್ಟೇ ಎಲ್ಲ ನೆನೆಸಿ ನೀಟಾಗಿ ಬ್ರಷ್ ಮಾಡಿ ಒಂದಷ್ಟು ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕಿ ಮಿಕ್ಕಿದ್ನೆಲ್ಲ ಫುಲ್ ಹ್ಯಾಂಡ್ ವಾಶ್ ಮಾಡೇ ಹಾಕ್ಬಿಡ್ತೀನಿ. ಇನ್ನು ತಿಂಡಿಗೆ ನಾನು ರವೆ ದೋಸೆನೇ ಮಾಡಿದ್ದೆ. ಈ ಬೆಳಗ್ಗೆ ಹೊತ್ತಿದ್ರೆ ಅದೊಂದು ತಾಪತ್ರಯ, ಏನು ತಿಂಡಿ ಮಾಡಿಕೊಡೋದು ಅಂತ. ಏನಂದರೆ ಮಕ್ಳು ಹಾಗೇ ಅಲ್ವಾ, ತಿಂಡಿ ಏನಾದರೂ ಮಾಡೋಕ್ಕೋದ್ರೆ ಈ ತಿಂಡಿ ನನಗಾದ್ರೆ ನಾನು ತಿನ್ನೋದೇ ಇಲ್ಲ ಹಾಗೆ ಹೇಗೆ ಅಂದ್ಬಿಡ್ತಾರೆ. ನಮ್ಮ ಮನೆಯಲ್ಲಿ ಉಪ್ಪಿಟ್ಟಂತೂ ಮಾಡೋಕೆ ಅವಕಾಶನೇ ಮಾಡಿಕೊಡಲ್ಲ ಬಿಡಿ. ಏನಂದರೆ ನಾನು ರೇರಾಗಿ ಮಾಡಬೇಕಷ್ಟೆ. ಉಪ್ಪಿಟ್ಟಂತೂ ಅವ್ರು ಇಷ್ಟಪಟ್ಟು ತಿನ್ನಲ್ಲ ಅಂದ್ಬಿಟ್ಟು ಅಟ್ಲೀಸ್ಟ್ ರವೆ ಈ ಮುಖಾಂತರ ಆದರೂ ಹೋಗಲಿ ಅಂದ್ಬಿಟ್ಟು ರವೆ ದೋಸೆ ಮಾಡಿ ಇನ್ನು ಕಾಯಿ ಚಟ್ನಿ ಮಾಡಿದ್ದೆ. ಅದಾದರೂ ನನ್ನ ಮಗ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಮಗನೂ ಅಷ್ಟೇ ಮಗಳು ಅಷ್ಟೇ. ಉಪ್ಪಿಟ್ಟು ಅಂದರೆ ಮಾತ್ರ ಮಾಡಿದರೆ ಹಾಗೆ ಇದ್ಬಿಡುತ್ತೆ, ತಿಂದರೆ ನಾನೇ ತಿನ್ನಬೇಕಷ್ಟೇ ನಮ್ಮ ಮನೆಯಲ್ಲಿ. ಇನ್ನು ಹಸ್ಬೆಂಡ್ಗೂ ಅಷ್ಟೇ ಇಷ್ಟ ಆಗಲ್ಲ, ಅದೇನು ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ ಅಂದ್ಬಿಡ್ತಾರೆ. ಎಷ್ಟು ತರಕಾರಿ ಹಾಕಿ ಎಷ್ಟು ಟೇಸ್ಟಾಗಿ ಮಾಡಿದ್ರು ಅಷ್ಟೇ ಯಾರೂ ಲೈಕೇ ಮಾಡಲ್ಲ ನಮ್ಮ ಮನೆಯಲ್ಲಂತೂ. ಇನ್ನು ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಈ ರೆಸಿಪಿ ನಾನು ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ಒಂದ್ಸಲ ಆ ರೆಸಿಪಿ ನೋಡ್ಕೊಬನ್ನಿ, ಟ್ರೈ ಮಾಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಂಡೇ ಅಂದ್ರೇ ಹಾಗೆ ಅಲ್ವಾ, ಈ ಏನಾದರೂ ಈ ನಾನ್ ವೆಜ್ ಮಾಡಿದ್ರೇ ಸಂಡೇ, ಇಲ್ಲ ಅಂದರೆ ಅದು ಸಂಡೇ ಅಂತಲೇ ಅನ್ಸ್ಕೊಳ್ಳಲ್ಲ, ಆ ರೀತಿ ಇರುತ್ತೆ. ಅದಲ್ದೇ ನನ್ನ ಮಗ ಒಂದು ಫೋರ್ ಫೈವ್ ಡೇಸಿಂದನೂ ಏನೋ ಗೊತ್ತಿಲ್ಲ ಬಿರಿಯಾನಿ ತಿನ್ನಂಗೆ ಆಗ್ಬಿಟ್ಟಿದೆ ಮಾಡು ಮಮ್ಮಿ ಅಂದ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಸರಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈ ಬೇಸಿಗೆಗಾಲದಲ್ಲಿ ಇನ್ನೊಂದು ಜಾಸ್ತಿ ಮಸಾಲೆ ಐಟಮ್ಗಳು ತಿನ್ನೋಕ್ಕೂ ಬೇಜಾರು, ಅದೊಂದು ತಲೆನೋವು. ಸ್ವಲ್ಪನೇ ಮಾಡಿ ಇಡೋಣ ಅನ್ಕೋತೀನಿ, ಎಷ್ಟು ಕಡಿಮೆ ಮಾಡಿದ್ರೂ ಅದು ಬಿರಿಯಾನಿ ಮಿಕ್ಕೇ ಬಿಡುತ್ತೆ.
ಇನ್ನು ಅದನ್ನು ಟೂ ಟು ಟೈಮ್ಸ್ ಎಲ್ಲ ತಿನ್ನೋಕ್ಕಾಗಲ್ಲ, ಬಿಸಿ ಇದ್ದಾಗಲೇ ಸ್ವಲ್ಪ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ಬೋದು. ಬಟ್ ಅದು ಮತ್ತೆ ಉಳಿತು ಮತ್ತೆ ತಿನ್ನಬೇಕು ಅಂದರೆ ಸ್ವಲ್ಪ ಬೋರಿಂಗ್ ಅಂತಲೇ ಅನಿಸುತ್ತೆ, ಆ ರೀತಿ ಇರುತ್ತೆ. ಇನ್ನೇನು ಬಿರಿಯಾನಿ ಎಲ್ಲ ರೆಡಿ ಆಯ್ತಾ ಬಂತು. ಹಸ್ಬೆಂಡ್ಗೂ ಕೂಡ ಬಾಕ್ಸಿಗೆ ನಾನು ಬಿರಿಯಾನಿನೇ ಹಾಕಿ ಕಳಿಸಿದ್ದೆ. ಪಾಪ ಅವರು ಅಷ್ಟೇ ಮಧ್ಯಾಹ್ನ ಟೈಮ್ ಮಾರ್ನಿಂಗ್ ಹೆಂಗೋ ಎತ್ಕೊಂಡು ಹೋಗ್ಬಿಡ್ತಾರೆ, ಆದರೆ ಈ ಮಧ್ಯಾಹ್ನ ಟೈಮೆಲ್ಲ ಸ್ವಲ್ಪ ತಣ್ಣ ಇರುತ್ತಲ್ವ, ಮಸಾಲೆ ಐಟಮ್ಗಳೆಲ್ಲ ಒಂಥರ ತಿನ್ನೋಕ್ಕೂ ಬೇಜಾರೇ, ಅದು ಹೇಗೆ ತಿಂತಾರೋ ಏನೋ ಗೊತ್ತಿಲ್ಲ. ಇನ್ನು ಔಟ್ ಸೈಡೆಲ್ಲ ನಾನ್ ವೆಜ್ ತಿನ್ನಬೇಕಂದ್ರೆ ಅಷ್ಟು ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಮಾಡಿಸ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತಾರೆ. ಇನ್ನು ಅದಕ್ಕೆ ನಾನು ಮೊಸರು ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ ಈ ಬಿಸಿಲುಗಾಲದಲ್ಲೆಲ್ಲ ಮೊಸರು ಬೇಗ ಹುಳಿ ಬಂದುಬಿಡುತ್ತೆ. ಫ್ರಿಜ್ಜಲ್ಲಿಟ್ಟರು ಹಾಗೇ ಅದೊಂದು ತಗೊಂಬಂದೇನಾದರೂ ಒಂದು ಫೋರ್ ಫೈವ್ ಅವರ್ಸ್ ಆದರೂ ಅಷ್ಟೇ ಇಟ್ಟಿತ್ತವನ್ನೇ ಇಟ್ಬಿಟ್ರೆ ಒಂಥರ ನೀರು ಬಿಡೋದು, ಹುಳಿ ಬರೋದು ಆ ರೀತಿ ಎಲ್ಲ ಆಗುತ್ತೆ. ನಾನೇನು ಮಾಡ್ತೀನಿ, ಮೊಸರೇನಾದರೂ ಇನ್ ಕೇಸ್ ಮಿಕ್ಕಿದ್ರೂ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಮಕ್ಳಿಗೂ ತಿನ್ನಿಸ್ಬಿಡ್ತೀನಿ, ನಾನು ತಿಂತೀನಿ. ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಅದು ಮೊಸರಿಗೆ ಏನಾದರೂ ನಾವು ಸಕ್ಕರೆನೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಈ ಯೋಗರ್ಟ್ ಥರ ಫ್ಲೇವರ್ ಕೊಡುತ್ತೆ.
ಇಲ್ಲಾಂದರೆ ಮಜ್ಜಿಗೆ ಆದರೂ ಪರವಾಗಿಲ್ಲ, ಆ ರೀತಿ ಆದರೂ ಮಾಡ್ತೀನಿ. ಒಟ್ನಲ್ಲಿ ಏನಂದರೆ ಇಡೀ ದಿನ ಎಲ್ಲ ಇಡೋಕ್ಕೆ ಹೋಗಲ್ಲ, ಮಾರನೇ ದಿವಸಕ್ಕೆ ಮೊಸರು ಖಾಲಿ ಮಾಡಿಬಿಡ್ತೀನಿ.
ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಬಾಕ್ಸ್ಗೂ ಕೂಡ ಹಾಕಿ ಕಳಿಸಿದ್ದೆ. ಅದೇನು ಮಧ್ಯಾಹ್ನ ಪಾಪ ಎತ್ಕೊಂಡು ಹೋಗಿದ್ರಲ್ಲ, ಹುಳಿ ಬಂತೋ ಏನೋ ಗೊತ್ತಿಲ್ಲ. ಅದಲ್ದಲೇ ಬಿಸಿಲು ಬೇರೆ ಜಾಸ್ತಿ ಇರುತ್ತಲ್ವ, ಏನಾದರೂ ರೈಸ್ ಐಟಮ್ಗಳು ಅದು ಇದು ಮಿಕ್ಬಿಟ್ರು ಅಷ್ಟೇ ಅದು ಸ್ವಲ್ಪ ಸ್ಮೆಲ್ ಬರೋದು ಆ ರೀತಿ ಎಲ್ಲ ಆಗಿಬಿಡುತ್ತೆ. ಸ್ವಲ್ಪ ನಮ್ದು ಅದಲ್ದಲೆ ನಮ್ಮ ಕಿಚನಲ್ಲಿ ಕಿಟಕಿ ಎಲ್ಲ ಅಷ್ಟು ಓಪನ್ ಆಗಿಲ್ಲ, ಅದು ಏನಾಗ್ಬಿಡುತ್ತೆ, ಅದು ಹೀಟೆಲ್ಲ ಕಿಚನಲ್ಲೇ ಕೂತ್ಕೊಂಡ್ಬಿಟ್ಟು. ರೈಸು ಅಷ್ಟೇ, ಈಗ ಬೆಳಗ್ಗೆ ಮಾಡಿರ್ತೀನಿ ಅಂದ್ಕೊಳ್ಳಿ, ಸಂಜೆ ಹೊತ್ತಿಗೆ ಸ್ವಲ್ಪ ನೀರು ಬಿಟ್ಟಂಗೆಲ್ಲ ಆಗಿಬಿಟ್ಟಿರುತ್ತೆ ಗಾಳಿ ಆಡ್ದಲ್ಲೇ. ಈ ಬಿಸಿಲುಗಾಲದಲ್ಲಿ ಅದೊಂದು ತಲೆನೋವು, ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಆದಷ್ಟು ನಾವು ಅಡುಗೆಗಳನ್ನೆಲ್ಲ ಸ್ವಲ್ಪ ಕಡಿಮೆನೇ ಮಾಡಿ ಇಟ್ಕೊಬಿಡ್ಬೇಕು. ಏನಂದರೆ ಆವಾಗಿಂದ ಅವಾಗ ಮಾಡ್ಕೊಂಡು ತಿಂದರೆ ಓಕೆ, ಬಟ್ ಜಾಸ್ತಿ ಮಾಡಿಟ್ಬಿಟ್ರೆ ಈ ಥರ ಎಲ್ಲ ವೇಸ್ಟ್ ಆಗುತ್ತೆ. ಇನ್ನು ಬಿರಿಯಾನಿ ಎಲ್ಲ ಮಾಡಿ ಆಯಿತು. ಇದರ ಜೊತೆಗೆ ನಾನು ನೈಟು ಅದನ್ನು ತಿನ್ನೋಕ್ಕೆ ಬೇಜಾರಲ್ವ, ನಾನು ಅದಕ್ಕೋಸ್ಕರ ಕೈಮಾ ಮಾಡೋಣ ಅಂದ್ಬಿಟ್ಟು ಕೈಮಾ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಈ ಕೈಮಾ ರೆಸಿಪಿನೂ ಮತ್ತು ಕೈಮಾ ವಡೆ ಎರಡನ್ನೂ ಅಷ್ಟೇ ಆಲ್ರೆಡಿ ನನ್ನ ಚಾನಲ್ ನಾನು ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ನೋಡ್ಕೊಬನ್ನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳು ಅಷ್ಟೇ, ನಮ್ಮ ಮಕ್ಕಳು ಫಸ್ಟೆಲ್ಲ ತಿಂತಾಯಿರಲಿಲ್ಲ, ಇವಾಗ ಇವಾಗ ಎಲ್ಲ ರೂಢಿ ಮಾಡ್ಕೊಂಡಿದ್ದಾರೆ. ಇನ್ನು ಹಸ್ಬೆಂಡು ಅಷ್ಟೇ ಪದೇ ಪದೇ ಹೇಳಿ ಈ ಥರ ಕೈಮಾದ ಉಂಡೆ ಆಗಲಿ ಅದು ವಡೆ ಆಗಲಿ ಮಾಡಿಸ್ಕೊಂಡು ತಿಂತಾ ಇರ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇದರಲ್ಲಿ ನಾವು ತವಾ ಫ್ರೈನ ಕೂಡ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅಂದರೆ ಎಣ್ಣೆ ಕಡಿಮೆ ಹಾಕಿ ಹಂಚಲ್ಲಿ ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಸೇಮ್ ಈ ಕೈಮಾ ಉಂಡೆ ಏನಿದೆ ಅದನ್ನು ಸ್ವಲ್ಪ ವಡೆಗಿಂತ ತೆಳು ಇಟ್ಬಿಟ್ಟು ಎರಡು ಕಡೆಯೂ ಒಂದು ಫೈವ್ ಫೈವ್ ಮಿನಿಟ್ಸ್ ರೋಸ್ಟ್ ಮಾಡಿಬಿಟ್ರೆ ತವಾ ಫ್ರೈ ಥರನೂ ಚೆನ್ನಾಗಿರುತ್ತೆ. ಒಟ್ನಲ್ಲಿ ಇದರಲ್ಲಿ ಸುಮಾರು ಒಂದು ಮೂರ್ನಾಲ್ಕು ರೆಸಿಪಿ ಅಂತೂ ಮಾಡ್ಬೋದು.
ಇನ್ನೊಂದು, ಈ ಅಡುಗೆ ಮಾಡೋ ಟೈಮಲ್ಲಂತೂ ನನ್ನ ಮಕ್ಕಳು ನನಗೆ ಎಷ್ಟು ಕೋಪ ಬರ್ಸಿದ್ದಾರೆ ಅಂದರೆ, ಇಬ್ಬರು ಕುತ್ಕೊಂಡು ಚೆನ್ನಾಗೇ ಆಡ್ತಿರ್ತಾರೆ. ಈಗ ನನ್ನ ಮಗ ಏನಾದರೂ ಈ ಆಟ ಸಾಮಾನುಗಳೇನಾದರೂ ಇಟ್ಕೊಂಡು ಆಟ ಆಡ್ತಿದ್ದಾನೆ ಅಂದರೆ ನನ್ನ ಮಗಳು ನೋಡಿದೆಲ್ಲ ಬೇಕು ಅಂದ್ಬಿಡ್ತಾಳೆ. ಅವ್ನು ಇಟ್ಕೊಂಡು ಆಡೋದು, ಇವಳು ಹೋಗ್ಬಿಟ್ಟು ಬೇಕು ಅಂತ ಕಿತ್ಕೊಳ್ಳೋದು, ಇನ್ನು ಅವನೇನಾದರೂ ಕೊಡಲಿಲ್ಲ ಅಂದರೆ ಜೋರಾಗಿ ಬಂದು ಅಳೋದು, ಆ ರೀತಿ ಮಾಡಿಬಿಡ್ತಾಳೆ. ಅಡುಗೆ ಮಾಡೋಕ್ಕೆ ಬಿಡಲ್ಲ. ಈಗ ಏನಾದರೂ ಮಾಡೋ ಟೈಮಲ್ಲಿ ಈ ಥರ ಬಂದು ಡಿಸ್ಟರ್ಬೆನ್ಸ್ ಮಾಡಿಬಿಟ್ರೆ, ಈಗ ಕಿಚನಲ್ಲೂ ಅಷ್ಟೇ, ಈಗ ಗ್ಯಾಸೆಲ್ಲ ಆನ್ ಮಾಡಿ ಏನಾದರೂ ಅಡುಗೆಗೆ ಇಟ್ಬಿಟ್ಟು ಮಕ್ಕಳನ್ನ ಸಮಾಧಾನ ಮಾಡೋಕ್ಕೂ ಆಗಲ್ಲ. ಮರ್ತ್ಕೊಂಡು ನಾವು ಆಚೆ ಎಲ್ಲ ಕರ್ಕೊಂಡೋಗಿ ಅದು ಇದು ತೋರಿಸ್ತಾ ಇರ್ತೀವಿ. ಇನ್ ಕೇಸ್ ಹಾಗೆ ಬಿಟ್ಬಿಟ್ರೆ ಗೊತ್ತಲ್ಲ ಏನೇನು ತೊಂದರೆಗಳಾಗ್ಬಿಡುತ್ತೆ ಅಂತ. ಏನು ಮಾಡೋದು, ಅರ್ಧಂಬರ್ಧ ಅಡುಗೆ ಮಾಡೋದು, ಮತ್ತೆ ಆಫ್ ಮಾಡೋದು, ಮತ್ತೆ ಪಾಪು ಕರ್ಕೊಂಡು ಅಲ್ಲಿ ಇಲ್ಲಿ ತೋರಿಸ್ಕೊಂಡು ಸಮಾಧಾನ ಮಾಡಿ ಮತ್ತೆ ಕೂರಿಸ್ಕೊಂಡು ಹೋಗೋದು ಬರೋದು. ನೆನ್ನೆ ಅಂತೂ ಸುಮಾರು ಕಾಟ ಕೊಟ್ಬಿಟ್ಲು ನನ್ನ ಮಗಳು ಅಂತೂ. ಒಂದು ಎರಡು ಮೂರು ಸಲ ಇದೇ ರೀತಿ ಆಗೋಯ್ತು ನನಗಂತೂ. ಆ ರೀತಿ ಇರುತ್ತೆ ಈಗ ಚಿಕ್ಕ ಮಕ್ಳುಗಳೆಲ್ಲ ಇದ್ದರೆ. ನನ್ನ ಮಗ ಏನಂದರೆ ಸ್ವಲ್ಪ ದೊಡ್ಡವನಲ್ವ, ಅವ್ನು ಪಾಪ ಕೇಳಿದ್ನೆಲ್ಲ ಮಾಡ್ತಾನೆ. ಆದರೆ ಒಂದೊಂದು ಟೈಮ್ ಅವನಿಗೆ ಕೋಪ ಬಂದ್ಬಿಡುತ್ತೆ. ಏನು ಮಮ್ಮಿ ನಾನು ಏನಾದರೂ ಆಟ ಆಡೋದಕ್ಕೆ ಏನಾದರೂ ಇಟ್ಕೊಂಡಿರ್ತೇನೆ, ನೋಡಿದೆಲ್ಲ ಪಾಪು ಕೇಳ್ತಾಳಲ್ಲ, ನಾನು ಎಷ್ಟು ಅಂತ ಕೊಡೋದು ಅಂತ ಬರೀ ಇದೇ ತೊಂದರೆ. ಆಲ್ಮೋಸ್ಟ್ ಎರಡೆರಡು ಮಕ್ಕಳಿರೋ ಮನೆಯವ್ರಿಗಂತೂ ಹೇಳೋದೇ ಬೇಡ ಪಾಪ, ಎಲ್ರಿಗೂ ಗೊತ್ತಿರುತ್ತೆ. ಇಬ್ಬರು ಕಿತಾಪತಿಗಳು ಕಿತ್ತಾಟಗಳು ಬಿಡಿಸೋದೇ ಅಮ್ಮಂದಿರ ಕೆಲಸ ಆಗಿಬಿಡುತ್ತೆ. ಅದೊಂದು ಎಕ್ಸ್ಟ್ರಾ ಕೆಲಸ ನಮಗೆ. ಅವ್ರು ಎಷ್ಟು ಜೋರಿರ್ತಾರೆ ಇಬ್ಬರೂ, ಬಟ್ ಇಲ್ದಿರೋ ಟೈಮಲ್ಲಂತೂ ನಿಜವಾಗ್ಲೂ ಮನೇಲಂತೂ ಇರೋಕ್ಕೆ ಆಗಲ್ಲ, ಅಷ್ಟು ಸೈಲೆನ್ಸ್ ಆಗಿಬಿಡುತ್ತೆ. ಆಗಿನ ಟೈಮಲ್ಲಿ ಅನಿಸುತ್ತೆ, ಅಪ್ಪ ಮಕ್ಕಳು ಎಷ್ಟು ಕಿತಾಪತಿ ಮಾಡ್ಕೊಂಡ್ರು ಅಷ್ಟೇ ನಮ್ಮ ಕಣ್ಣೆದುರುಗಡೆ ಆಡ್ಕೊಂಡಿದ್ರೆ ಸಾಕಪ್ಪ ಅನಿಸ್ಬಿಡುತ್ತೆ. ನಾನಂತೂ ಮಕ್ಕಳನ್ನೆಲ್ಲೂ ಕಳ್ಸೋಕ್ಕೆಲ್ಲ ಹೋಗೋದೇ ಇಲ್ಲ. ಮಗನೂ ಅಷ್ಟೇ, ಈಗ ಬೇಸಿಗೆ ರಜೆ ಬಂತು ಅದು ಇದು ಅಂದರೆ ಅವನು ಎಲ್ಲೂ ಜಾಸ್ತಿ ಹೋಗಲ್ಲ, ನಮ್ಮನ್ನು ಬಿಟ್ಟೆಲ್ಲ ಅವನಿಗೂ ಇದ್ದು ರೂಢಿ ಇಲ್ವಲ್ಲ, ಅದಕ್ಕೋಸ್ಕರ ನಮಗೂ ಕಳ್ಸೋಕ್ಕೆ ಇಷ್ಟ ಇಲ್ಲ, ಅವನು ಹೋಗೋದಿಲ್ಲ, ಮನೇಲೇ ಆಡ್ಕೊಂಡಿರ್ತಾರೆ. ನಾವೇನು ಇನ್ ಕೇಸ್ ಎಲ್ಲಾದರೂ ಹೋಗಬೇಕು ಅಂದರೆ ಜೊತೆಯಲ್ಲೇ ಕರ್ಕೊಂಡೋಗಿ ಜೊತೆಲೇ ವಾಪಸ್ ಕರ್ಕೊಬಂದ್ಬಿಡ್ತೀವಿ. ಇನ್ನು ಅವ್ನಿಗೆ ಹುಷಾರಿಲ್ದ ಟೈಮಲ್ಲೂ ಹಂಗೆ ಆಗ್ಬಿಟ್ಟಿತ್ತು, ಎಷ್ಟು ಆ್ಯಕ್ಟಿವ್ ಆಗಿ ಕುಣ್ಕೊಂಡು ಕಿತಾಪತಿ ಮಾಡ್ಕೊಂಡಿದ್ದ. ಬಟ್ ಆ ಒನ್ ವೀಕಲ್ಲಂತೂ ತುಂಬ ಸೈಲೆನ್ಸ್ ಆಗಿದೆ. ನನಗೆ ಅದೇ ಅನಿಸ್ಬಿಟ್ಟಿತ್ತು, ಇವ್ನು ಮನೆಯಲ್ಲೆಲ್ಲ ಬೇಕಾದ್ರೆ ಏನೇನು ಕಿತಾಪತಿ ಮಾಡ್ತಾನೆ ಮಾಡ್ಕೊಂಡು ಎಲ್ಲ ಅರವದ್ರು ಪರವಾಗಿಲ್ಲ, ಬೇಗ ಹುಷಾರಾಗಿ ಕುತ್ಕೊಂಡು ಮೊದಲ ಥರ ಆ್ಯಕ್ಟಿವ್ ಆಗಿದ್ರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಒಟ್ನಲ್ಲಿ ಮಕ್ಕಳಿರೋ ಮನೆಯೇ ಹಾಗೆ ಸ್ವಲ್ಪ ಖುಷಿ ಖುಷಿಯಾಗಿ ಆರಾಮಾಗಿ ಹೇಗಿರ್ತೀವಿ, ಹಾಗೆ ಒಂದೊಂದು ಟೈಮು ಸಣ್ಣ ಪುಟ್ಟದು ಒಂದು ಸ್ವಲ್ಪ ಸ್ಟ್ರೆಸ್ಗಳು ಹೋಗಿ ಬಂದು ಮಾಡ್ತಾ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಗೋ ತನಕ ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ. ಈಗ ಸ್ಪೆಷಲ್ ಅಡುಗೆ ಏನಾದರೂ ಮಾಡ್ತಾಯಿದ್ದೀವಿ ಅದು ಇದು ಅಂದರೆ ಈ ಹಾಫ್ ಡೇ ಎಲ್ಲ ನಾವು ಕಿಚನಲ್ಲೇ ಟೈಮ್ ಕಳೆಯೋದಾಗ್ಬಿಡುತ್ತೆ. ನಿಜವಾಗ್ಲೂ ನಾನು ಮಾರ್ನಿಂಗ್ ನಿಂತ್ಕೊಂಡಿದ್ದು ಅಡುಗೆ ಮನೆಯಲ್ಲಿ ಬರೀ ಅಡುಗೆ ಮಾಡು, ಪಾತ್ರೆ ತೊಳಿ, ಸ್ಟವ್ ಕ್ಲೀನ್ ಮಾಡು, ಅದು ಇದೇ ಆಗ್ಬಿಡ್ತು ನಿಜವಾಗ್ಲೂ. ಹಾಫ್ ಡೇ ಅದು ಹೇಗೆ ಸಂಡೆ ಕಳೀತು ಅಂತಲೇ ಹೇಳಲಿಕ್ಕೆ ಬರೋಲ್ಲ, ಅಷ್ಟು ಬೇಗ ದಿನಗಳಾಗೋಗ್ಬಿಡುತ್ತೆ ನಿಜವಾಗ್ಲೂ.
ಅದಲ್ದಲೆ ನಾವು ಸ್ವಲ್ಪ ಚಿಕನ್ ರೆಸಿಪಿನ ನಮ್ಮ ಮನೇಲಿ ಮಾಡೋದು ಜಾಸ್ತಿ. ಏನಂದರೆ ನನ್ನ ಮಕ್ಕಳೆಲ್ಲ ಇನ್ನೂ ಮಟನ್ ಆಗಲಿ ಹಾಗೂ ಫಿಶ್ಶು ಇದೆಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಅಭ್ಯಾಸ ಮಾಡ್ಸೋಣ ಅಂದ್ಕೊಂಡು ತಿನ್ಸೋಕೆ ಹೋದರೂ ಅಷ್ಟೇ ವೇಸ್ಟ್ ಮಾಡಿಬಿಡ್ತಾರೆ. ಅವ್ರಿಗೆ ತಿನ್ನಲಿಕ್ಕೆಲ್ಲ ಬರೋದಿಲ್ಲ, ಅದು ಏನೋ ಅವ್ರಿಗೆ ಬಾಯಿಗೆ ಅದು ಫ್ಲೇವರ್ ಜಾಸ್ತಿ ಚೆನ್ನಾಗಿ ಕೊಡಲ್ಲ ಅನಿಸುತ್ತೆ, ಹಾಗಾಗಿ ಅವರೊಂದು ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ಚಿಕನಲ್ಲೇ ಈ ಬಿರಿಯಾನಿ, ರೋಸ್ಟು, ಕೈಮಾ, ವಡೆ ಈ ರೀತಿಯೇ ಮಾಡ್ತೀನಿ. ಮಟನ್ ಮಾಡ್ತೀವಿ, ಬಟ್ ರೇರ್, ಜಾಸ್ತಿ ಮಾಡೋಕ್ಕೋಗಲ್ಲ. ಯಾಕಂದರೆ ಮಕ್ಳು ಇಷ್ಟಪಟ್ಟು ತಿನ್ನಲ್ಲ ಅಂದ್ಬಿಟ್ಟು ಆದಷ್ಟು ಈ ಮಟನ್ ಫಿಶ್ ಎಲ್ಲ ಸ್ವಲ್ಪ ಕಡಿಮೆನೇ. ಇನ್ನು ಅಡುಗೆ ಕೂಡ ಎಲ್ಲ ಆಯಿತು. ಮಿಕ್ಸಿ ಜಾರ್ ಏನು ಗೊತ್ತಾ, ಅದ್ರ ಕೆಳಗಡೆ ಇರುತ್ತಲ್ಲ ಫುಲ್ ಅದೆಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ಅಲ್ಲೆಲ್ಲ ನೀಟಾಗಿ ನಾವು ಬೆರಳೆಲ್ಲ ಹಾಕಿ ನೀಟಾಗಿ ವಾಶ್ ಮಾಡೋಕ್ಕಾಗಲ್ಲ. ನಾನು ಅದಕ್ಕೋಸ್ಕರ ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಸರ್ಪಿನ ಪುಡಿ ಮತ್ತು ಸೋಡಾ ಪುಡಿ ಎರಡೂ ಅಷ್ಟೇ ಮಿಕ್ಸ್ ಮಾಡಿ ಬಿಸಿನೀರಲ್ಲಿ ಹಾಗೇ ನೆನ್ಸೋಕೆ ಇಟ್ಬಿಟ್ಟಿರ್ತೀನಿ. ಆಮೇಲಿಂದ ನೀಟಾಗಿ ಬ್ರಷಲ್ಲೆಲ್ಲ ವಾಶ್ ಮಾಡಿದ್ರೆ ನೀಟಾಗಿ ಕ್ಲೀನಾಗುತ್ತೆ ಅಂತ. ಇನ್ನು ಗಿಡಗಳೆಲ್ಲ ಅಷ್ಟೇ ಸ್ವಲ್ಪ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಗಲೀಜುಗಳೆಲ್ಲ ಕುತ್ಕೊಂಡಿದ್ವು. ಏನಂದರೆ ಹೂವು ಅದು ಇದು ಮತ್ತು ಎಲೆಗಳೆಲ್ಲ ಉದುರೋಗಿದ್ವಲ್ಲ ಅಂತ ಎಲ್ಲ ತೆಗ್ದು ಕ್ಲೀನ್ ಮಾಡ್ತಿದ್ದೆ. ಇನ್ನೊಂದು ವಿಚಾರ ಶೇರ್ ಮಾಡ್ಕೋಬೇಕಿತ್ತು ಫ್ರೆಂಡ್ಸ್. ಏನಾಗುತ್ತೆ ಅಂದರೆ, ಈಗ ಕೆಲವು ಚಾನಲವರು ಯಾರಾದರೂ ಇರ್ತಾರೆ, ಸಬ್ಸ್ಕ್ರೈಬ್ ಏನೋ ಮಾಡ್ಕೊಂಬಿಡ್ತಾರೆ, ಬಟ್ ಇದ್ಕಿದ್ದಂಗೆ ಅವರಾಗೆ ಬಂದುಬಿಟ್ಟು ಕನೆಕ್ಟಾಗಿ ನಾನು ಕನೆಕ್ಟ್ ಆಗ್ತೀನಿ ಹಾಗೆ ಹೇಗೆ ಅಂತಾರೆ. ಸಡನ್ನಾಗಿ ನೋಡಿದ್ರೆ ಕನೆಕ್ಟ್ ಆದಮೇಲೆ ಇದ್ಕಿದ್ದಂಗೆ ಅನ್ಸಬ್ಸ್ಕ್ರೈಬ್ ಮಾಡೋದು. ಈ ರೀತಿ ಮಾಡೋಂಗಿದ್ರೆ ದಯವಿಟ್ಟು ಯಾರೇ ಆಗಲಿ ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಏನಂದರೆ ಈಗ ನಾವು ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಅಂದರೆ ನೀವು ಕೂಡ ಅದೇ ರೀತಿ ಮಾಡಬೇಕು. ಈಗ ಕನೆಕ್ಟ್ ಆಗಿಬಿಟ್ಟು ಈಗ ಚಾನಲ್ನೇ ನೀವು ಡಿಸ್ಕನೆಕ್ಟ್ ಅಂದರೆ ಅನ್ಸಬ್ ಮಾಡ್ಕೊಂಬಿಟ್ರೆ ಸೀರಿಯಸ್ಲಿ ನಮಗೂ ನೆಕ್ಸ್ಟ್ ಟೈಮು ಯಾರಾದರೂ ಕೇಳಿದ್ರು ನಮಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮನಸ್ಸೇ ಬರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಡ್ತೀವಿ ಅಂದಮೇಲೆ ಕಂಪ್ಲೀಟಾಗಿ ಮಾಡಿಬಿಡ್ಬೇಕು. ಅದನ್ನು ಬಿಟ್ಬಿಟ್ಟು ಟೂ ಡೇಸ್ ಮಾತ್ರ ಕನೆಕ್ಟಾಗಿ ಅಂತ ಹೇಳಿ ನಂತರ ನಾವು ಕನೆಕ್ಟ್ ಆದಮೇಲೆ ಅದನ್ನು ನೀವು ಅನ್ಸಬ್ ಮಾಡೋದ್ರಿಂದ ಸೀರಿಯಸ್ಲಿ ಆ ವಿಚಾರದಲ್ಲಂತೂ ತುಂಬ ಬೇಜಾರು ಅನಿಸುತ್ತೆ. ದಯವಿಟ್ಟು ಯಾರೂ ಆ ರೀತಿ ಅಂತೂ ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಕೂಡ ತುಂಬ ಇಂಪಾರ್ಟೆಂಟೇ ಅಲ್ವಾ. ಈಗೀಗ ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀವಿ ಅಂದರೆ ಈಗ ನಮಗೆ ತಿಳಿದಿರುವಂಥ ಮಾಹಿತಿಗಳಾಗಲಿ ರೆಸಿಪಿ ಆಗಲಿ ನಾವು ಶೇರ್ ಮಾಡ್ತಾ ಹೋಗ್ತೀವಿ. ಇದೇನೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಂದರೆ ತುಂಬ ಈಸಿ ಟಾಸ್ಕ್ ಏನಲ್ಲ. ಯಾಕಂದರೆ ಪ್ರತಿಯೊಂದು ಜಿನ ದಿನಚರಿ ಆಗಲಿ ಎಲ್ಲದನ್ನೂ ಡೈಲಿ ಅಪ್ಡೇಟ್ ಮಾಡ್ತಾನೆ ಹೋಗ್ತೀವಲ್ವ. ಅಂಥದ್ರಲ್ಲಿ ಎಲ್ರಿಗೂ ಹೇಳ್ತಿಲ್ಲ, ಕೆಲವರು ಈ ಕೆಲವು ಸಣ್ಣ ಪುಟ್ಟ ಚಾನಲ್ ಈಗ ನಮ್ಮ ಥರ ಯಾರು ಹೊಸ್ದಾಗೆಲ್ಲ ಓಪನ್ ಮಾಡಿದ್ದಾರೆ, ಕೆಲವ್ರು ಆ ರೀತಿ ಮಾಡ್ತಾರೆ, ಸಬ್ ಆಗಿಬಿಟ್ಟು ಅನ್ಸಬ್ ಮಾಡೋದು. ಈ ರೀತಿ ಅಂತೂ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಹಾಗೂ ಯಾರ್ಯಾರು ಹೊಸ್ದಾಗಿ ಪ್ರತಿಯೊಂದು ಯೂಟ್ಯೂಬ್ ಚಾನಲೆಲ್ಲ ಓಪನ್ ಮಾಡಿದ್ದೀರಾ, ನನ್ನ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗಲಿ. ಬಟ್ ಈ ಥರ ಎಲ್ಲ ತಪ್ಪನ್ನ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಇನ್ನು ಇದ್ರ ಜೊತೆಗೆ ನನ್ನ ಚಾನಲ್ನಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ಗೂ ಹಾಗೂ ವ್ಯೂವರ್ಸ್ಗೆಲ್ಲ ತುಂಬಾ thanks. ಏನಂದರೆ ಡೇ ಒನ್ನಿಂದ ಇಲ್ಲಿವರೆಗೂ ಪ್ರತಿಯೊಬ್ಬರು ಕೂಡ ಈಗ almost two twenty six members ಏನೋ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ. ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ ಯಾರ್ಯಾರಿದ್ದೀರಾ ಎಲ್ರಿಗೂ thank you so much. ಹಾಗೂ ವ್ಯೂವರ್ಸ್ಗೂ ಅಷ್ಟೇ ಎಲ್ರಿಗೂ ತುಂಬ thank you so much.
ಅದಲ್ದಲೆ ಮೊದಲು ಥರ ಯಾಕೋ ಗೊತ್ತಿಲ್ಲ, ನನ್ನ ಚಾನಲ್ ಅಂತಲ್ಲ ಕೆಲವೊಂದು ಚಾನಲ್ಗಳಲ್ಲೂ ಅಷ್ಟೇ ಮೊದಲು ಥರ ವ್ಯೂಸ್ ಎಲ್ಲ ಬರ್ತಾಯಿಲ್ಲ, ತುಂಬ ಕಡಿಮೆ ಆಗ್ತಾಯಿದೆ. ಸೊ ದಯವಿಟ್ಟು ಎಲ್ಲರೂ ಏನೇನು ಡೈಲಿ ಅಪ್ಲೋಡ್ ಮಾಡ್ತೀವಿ ವೀಡಿಯೋಗಳನ್ನೆಲ್ಲ ಆದಷ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನೀವೆಲ್ಲ ಬ್ಲೆಸ್ಸಿಂಗ್ಸ್ ಮಾಡಿ. ಯಾಕಂದರೆ ನಿಮ್ಮ ಬ್ಲೆಸ್ಸಿಂಗ್ಸೇ ನಮಗೆ ತುಂಬ ಇಂಪಾರ್ಟೆಂಟು. ಅದೊಂದು ನಿಮ್ಮ ಹತ್ರ ರಿಕ್ವೆಸ್ಟು. ಸೊ ಹಾಗಾಗಿ ಇದೊಂದು ಕೇಳ್ಕೊತಾ ಇದ್ದೀನಿ. So thank you so much. ಏನಂದರೆ ಎಷ್ಟೇ ಬ್ಯುಸಿ ಇದ್ರೂ, ಎಷ್ಟೇ ಕೆಲಸ ಇದ್ರೂ ಕೆಲವರಂತೂ ಸೀರಿಯಸ್ಲಿ ನಾವು ಡೈಲಿ ಏನು ವ್ಲಾಗ್ ಹಾಕ್ತೀವಿ ಮಿಸ್ ಮಾಡ್ದಲ್ಲೇ ಅದು ಒನ್ ವಿವೋ ಅಥವಾ hundred Vivo, two hundred Vivo ಎಷ್ಟೋ ಗೊತ್ತಿಲ್ಲ, ಬಟ್ಟು ತುಂಬ ಜನ ಅಂತೂ ಆನೆಸ್ಟ್ಲಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ತಕ್ಕನಾಗಿ ವ್ಯೂಸ್ ಕೊಡ್ತಾ ಇದ್ದಾರೆ. ಸೀರಿಯಸ್ಲಿ ಇದು ಇದೊಂದು ವಿಚಾರದಲ್ಲಿ ತುಂಬ ಖುಷಿ ಕೊಡುತ್ತೆ. Thank you so much ನಿಮ್ಮೆಲ್ರಿಗೂ. ಇದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ಏನಾದರೂ ತಿದ್ಕೋಬೇಕಾ ಅಥವಾ ಏನಾದರೂ ಇದ್ದರೆ ದಯವಿಟ್ಟು ಅದು, ಯಾಕಂದರೆ ಫಸ್ಟು ಟೈಮಲ್ಲ ನಾವು ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎಲ್ಲ ಹೊಸ್ದೇ ಅಲ್ವಾ, ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋಂಗಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನ ಮುಖಾಂತರ ತಿಳಿಸಿ. ಸ್ವಲ್ಪ ಇಂಪ್ರೂವ್ಮೆಂಟ್ ಕೂಡ ಮಾಡ್ಕೋತೀವಿ. ಸೊ ಎಲ್ಲರೂ ನಮ್ಮ ಚಾನಲ್ಗೆ ಬ್ಲೆಸ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಮತ್ತಷ್ಟು ಏನಾದರೂ ರೆಸಿಪೀಸ್ ಏನಾದರೂ ಇದ್ದರೆ ನಿಮ್ಮ ಹತ್ರ ನಾನು ಆದಷ್ಟು ಶೇರ್ ಮಾಡ್ಕೋತೀನಿ. ನಮಗೆ ತಿಳಿದ ಮಾಹಿತಿ ಏನೇನು ತಿಳಿದಿದೆ ಆದಷ್ಟು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತೀವಿ ಅಂತ ಹೇಳ್ತಾ thank you so much. ಯಾರ್ಯಾರು ನನ್ನ ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೂ ಯಾರ್ಯಾರು ಈಗ ತಾನೇ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ರತಿಯೊಬ್ರಿಗೂ ಅಷ್ಟೇ ಎಲ್ರಿಗೂ ಒಳ್ಳೆಯದಾಗಲಿ. Thank you so much ನಿಮ್ಮೆಲ್ರಿಗೂ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.